ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕನ್ನಡದ ಆಟೋರಾಜ ಶಂಕರ್ ನಾಗ್ ಅವರು ಮೂವತ್ತಾರು ವರ್ಷಗಳ ಹಿಂದೆ ಕಾರ್ ಮತ್ತು ಲಾರಿ ದುರಂತದಲ್ಲಿ ತೀರಿಕೊಂಡರು. ಆ ಭೀಕರ ಆಕ್ಸಿಡೆಂಟ್ ಹೇಗೆ ಆಯಿತು ಅಂತ ಒಂದು ಕಲ್ಪನೆಯ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ನೀವು ನಮ್ಮ ಚಾನೆಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ದಿನಾಂಕ ಮೂವತ್ತು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತು. ನಮ್ಮ ಶಂಕರ್ ನಾಗ್ ಅವರು ತುಂಬಾ ಅರ್ಜೆಂಟಾಗಿ ಕಾರ್ ಹತ್ತಿ ದಾವಣಗೆರೆ ಕಡೆ ಹೊರಡುತ್ತಾರೆ. ಯಾಕೆಂದರೆ ಮಾರನೇ ದಿನ ಜೋಕುಮಾರಸ್ವಾಮಿ ಸಿನಿಮಾದ ಮುಹೂರ್ತ ಇರುತ್ತೆ. ಅವರ ಜೊತೆ ಹೆಂಡತಿ ಅರುಂಧತಿ, ಮಗಳು ಕಾವ್ಯ ಮತ್ತು ಡ್ರೈವರ್ ನಿಂಗಪ್ಪ ಕೂಡ ಇರ್ತಾರೆ. ಸಮಯ ಬೆಳಗಿನ ಜಾವ ಐದು ಗಂಟೆ. ಶಂಕರ್ನಾಗ್ ಅವರ ಕಾರು ದಾವಣಗೆರೆ ಹತ್ತಿರ ಇರುವ ಆನಾಗೋಡುಹಳ್ಳಿಯ ಕಡೆ ಹೋಗ್ತಿರುತ್ತದೆ. ಆದರೆ ಈ ರಸ್ತೆಯಲ್ಲಿ ನಾಲ್ಕು ದಿನಗಳಿಂದ ಕೆಟ್ಟು ನಿಂತಿರುವ ಲಾರಿ ಇರುತ್ತದೆ. ಕತ್ತಲೆ ಇರುವುದರಿಂದ ಡ್ರೈವರ್ ನಿಂಗಪ್ಪನಿಗೆ ಸರಿಯಾಗಿ ಕಾಣುತ್ತಿರುವುದಿಲ್ಲ. ಆ ಲಾರಿಯ ಎದುರಿಗೆ ಬಂದಾಗಲೇ ಕಾರು ತಕ್ಷಣ ಎಡಕ್ಕೆ ತಿರುಗುತ್ತದೆ. ಆದರೆ ಮುಂದಕ್ಕೆ ಹೋಗುವಷ್ಟರಲ್ಲಿ ಮತ್ತೊಂದು ಲಾರಿ ಬಂದು ಭೀಕರವಾಗಿ ಡಿಕ್ಕಿ ಹೊಡೆಯುತ್ತದೆ. ಆ ರಭಸಕ್ಕೆ ಕಾರು ಸಂಪೂರ್ಣ ನಾಶವಾಗುತ್ತದೆ. ಹಳ್ಳಿಯ ಜನರು ಓಡಿಬಂದು ನೋಡಿದಾಗ ಸ್ಥಳದಲ್ಲೇ ಡ್ರೈವರ್ ನಿಂಗಪ್ಪ ಮತ್ತು ಶಂಕರ್ ನಾಗ್ ಸಾವನ್ನಪ್ಪಿರುವುದು ಗೋಚರಿಸುತ್ತದೆ. ಅರುಂಧತಿ ಮತ್ತು ಕಾವ್ಯ ಸ್ವಲ್ಪ ದೂರಕ್ಕೆ ಎಸೆಯಲ್ಪಟ್ಟಿದ್ದರಿಂದ ಅವರು ಗಾಯಗೊಂಡರೂ ಬದುಕುಳಿಯುತ್ತಾರೆ. ಆದರೆ ಹಳ್ಳಿಯ ಜನರಿಗೆ ಇದು ಶಂಕರ್ನಾಗ್ ಅವರ ಕಾರು ಅಂತ ಗೊತ್ತಿರೋದಿಲ್ಲ. ಯಾವಾಗ ಅರುಂಧತಿ ನಾನು ಶಂಕರ್ನಾಗ್ ಅವರ ಹೆಂಡತಿ ಅಂತ ಹೇಳ್ತಾರೋ ಆಗ ಮಾತ್ರ ಎಲ್ಲರಿಗೂ ಆಘಾತವಾಗುತ್ತದೆ. ಅದಾದ ಮೇಲೆ ಅರುಂಧತಿ ಮತ್ತು ಕಾವ್ಯರನ್ನು ಆಸ್ಪತ್ರೆಗೆ ಸೇರಿಸಿದ್ದರಿಂದ ಅವರು ಬದುಕುಳಿಯುತ್ತಾರೆ. ಆದರೆ ನಮ್ಮ ಶಂಕರ್ನಾಗ್ ಅವರ ಜೊತೆ ಡ್ರೈವರ್ ನಿಂಗಪ್ಪ ಕೂಡ ಪ್ರಾಣ ಕಳೆದುಕೊಂಡಿರುತ್ತಾರೆ. ಇದರ ಜೊತೆಗೆ ಹಲವರಿಗೆ ಅನುಮಾನ, ಇದು ಆಕ್ಸಿಡೆಂಟ್ ಅಲ್ಲ, ಪ್ರೀ ಪ್ಲಾನ್ಡ್ ಮರ್ಡರ್ ಆಗಿರಬಹುದು ಅಂತ. ಆದರೆ ಸಾಕ್ಷಿ ಸಿಕ್ಕಿಲ್ಲದ ಕಾರಣ ಇದು ನಿಗೂಢ ಸಾವಾಗಿಯೇ ಉಳಿದುಬಿಟ್ಟಿದೆ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ನಂಬಿದ್ದೇವೆ.